Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ವಿದ್ಯಾಧನ ಸ್ಕಾಲರ್ಶಿಪ್ ಬಗ್ಗೆ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಬರೋಬ್ಬರಿ ಎಪ್ಪತ್ತೈದು ಸಾವಿರ ರೂಪಾಯಿ ನೇರವಾಗಿ ನಮ್ಮ ಬ್ಯಾಂಕ್ ಖಾತೆಗೆ ಬರ್ತಕ್ಕಂಥ ಒಂದು ಒಳ್ಳೆ scholarship ಇದು, ಜೆನ್ಯೂನ್ scholarship ಅಂತ ಹೇಳ್ಬೋದು. ನೀವೇನಾದರೂ ಎಸ್ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಓದ್ತಾ ಇದ್ದೀರಾ ಅಂತಂದರೆ, ಯಾವುದೇ ಒಂದು ಡಿಗ್ರಿ ಜಾಯ್ನ್ ಆಗಿದ್ದೀರಾ ಅಂತಂದರೆ, ಒಂದು ಜೆನ್ಯೂನ್ ಆಗಿ ಬರ್ತಕ್ಕಂಥ scholarship ಗೆ ನೀವು ಆರಾಮಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಎಸ್ ಡಿ ಎಫ್ ಫೌಂಡೇಶನ್ ಕಡೆಯಿಂದ ಈ scholarship ನಮಗೆ ಸಿಗ್ತಾ ಇದೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಬರೋಬ್ಬರಿ ಇಪ್ಪತ್ತು ರಾಜ್ಯಗಳಲ್ಲಿ ಒಂದು scholarship ನ ಕೊಡ್ತಾ ಇದ್ದಾರೆ. ಇದುವರೆಗೂ ಐವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ scholarship ನ ತಗೊಂಡು ಒಂದು ತಮ್ಮ ವ್ಯಾಸಂಗವನ್ನು ಒಂದು ಮುಂದುವರಿಸ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ಕರ್ನಾಟಕದಲ್ಲಿ ಸಾವಿರದ ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಒಂದು scholarship ನ ಇವರು ಕೊಡ್ತಾ ಇರುವಂಥದ್ದು. ಸೊ ಈ scholarship ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಏನೆಲ್ಲ ಒಂದು ಎಲಿಜಿಬಿಲಿಟಿ ಇರಬೇಕಾಗುತ್ತೆ, ಯಾವ ರೀತಿ ಅರ್ಜಿ ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ರಾಜ್ಯದ ಪ್ರತಿಭಾವಂತ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಎಸ್ ಡಿ ಎಫ್ ಫೌಂಡೇಶನ್ ಕಡೆಯಿಂದ ಬರೋಬ್ಬರಿ ಹದಿನೈದು ಸಾವಿರದ ಹಿಡಿದು ಎಪ್ಪತ್ತೈದು ಸಾವಿರ ರೂಪಾಯಿ scholarship ನ ಕೊಡ್ತಾ ಇದ್ದಾರೆ. ಇನ್ ಕೇಸ್ ನೀವೇನಾದ್ರು ಪಿ ಯು ಸಿ ಓದ್ತಾ ಇದ್ದೀರಾ ಅಂತ ನಿಮಗೆ ಪ್ರತಿ ವರ್ಷ ಹತ್ತು ಸಾವಿರ ರೂಪಾಯಿ scholarship ಸಿಗುತ್ತೆ. ಇನ್ ಕೇಸ್ ಡಿಗ್ರಿ ಜಾಯ್ನ್ ಆಗಿದ್ದೀರಾ ಅಂತಂದ್ರೆ ಹದಿನೈದು ಸಾವಿರದಿಂದ ಹಿಡಿದು ಎಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಬೇಸ್ಡ್ ಆನ್ ನಿಮ್ಮ ಒಂದು ಡಿಗ್ರಿ ಮೇಲೆ ಒಂದು ಇವರು scholarship ನ ಕೊಡ್ತಾರೆ. ಸೊ ಈ scholarship ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಜಸ್ಟ್ ಗೂಗಲ್ ಹೋಗ್ಬಿಟ್ಟು Needs Of Public ಅಂತ ಸರ್ಚ್ ಮಾಡಿ, ನಮ್ಮ ವೆಬ್ಸೈಟಲ್ಲಿ ಕಾಣಿಸ್ಕೊಳ್ಳುತ್ತೆ. ವೆಬ್ಸೈಟ್ನ ಸರ್ಚ್ ಬಾರ್ನಲ್ಲಿ ಜಸ್ಟ್ ನೀವು ವಿದ್ಯಾಧನ scholarship ಅಂತ ಸರ್ಚ್ ಮಾಡಿದ್ರೆ ಅಂತಂದ್ರೆ ನೋಡ್ತಾ ಇರೋ ಒಂದು ಸೂಪರ್ ಆಗಿರ್ತಕ್ಕಂಥ ಒಂದು ಆರ್ಟಿಕಲ್ ನಿಮ್ಗೆ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ನೋಡ್ತಾ ಇದ್ರೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಮತ್ತು ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿ ನಾವು ಇಲ್ಲಿ ನೀಟಾಗಿ ಬರೆದಿದ್ದೀವಿ. ಒಂದ್ಸರಿ ಕರೆಕ್ಟಾಗಿ ನೀವು ಓದ್ಕೊಂಡು ಆರಾಮಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಈ ಒಂದು scholarship ಗೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ಒಂದು ಎಲಿಜಿಬಿಲಿಟಿ ಇರಬೇಕಾಗುತ್ತೆ ಅಂತ ನೋಡೋದಾದ್ರೆ, ನೀವು ಈ ವರ್ಷ ಎಸ್ ಎಸ್ ಎಲ್ ಸಿನ ಪಾಸ್ ಆಗಿರಬೇಕು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಟೆಂತ್ ಕ್ಲಾಸ್ ಮುಗಿದಿರಬೇಕು. ಆಮೇಲೆ ಎಲ್ಲ ವಿಷಯಗಳಲ್ಲಿ ನೀವು ನೈಂಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಅಂಕಗಳನ್ನು ತಗೊಂಡಿರಬೇಕು, ಇಲ್ಲ ಎ ಪ್ಲಸ್ ಗ್ರೇಡ್ ನಿಮ್ಗೆ ಬಂದಿರಬೇಕು. ಅಂದರೆ ಮಾತ್ರ ನೀವು ಈ scholarship ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಇನ್ ಕೇಸ್ ಅಂಗವೈಕಲ್ಯ ವಿದ್ಯಾರ್ಥಿಗಳಿದ್ರು ಅಂತಂದ್ರೆ ಅವರಿಗೆ ಕನ್ಸೆಷನ್ ಇದೆ. ಸೆವೆಂಟಿ ಫೈವ್ ಪರ್ಸೆಂಟ್ ಮಾಡಿದ್ರು ಸಹಿತ ಯಾವುದೇ ರೀತಿ ಇಶ್ಯೂ ಇಲ್ಲ, ಆರಾಮಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ನಿಮ್ಮ ಕುಟುಂಬದ ವಾರ್ಷಿಕ ಆದಾಯ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಅಂದ್ರೆ ಇವರು ಬಡ ವಿದ್ಯಾರ್ಥಿಗಳಿಗೆ ಒಂದು scholarship ನ ಕೊಡ್ತಾ ಇರೋದ್ರಿಂದ ಈ ಒಂದು ಎಲಿಜಿಬಿಲಿಟಿನ ಇಲ್ಲಿ ಇಟ್ಟಿದ್ದಾರೆ. ಆಮೇಲೆ ಅರ್ಜಿ ಸಲ್ಲಿಸೋಕ್ಕೆ ಏನೆಲ್ಲ ಅಗತ್ಯ ದಾಖಲೆಗಳು ಬೇಕು ಅಂತ ನೋಡಿದರೆ, ನೋಡ್ತಾ ಇದ್ರೆ ನಾವು ನೀಟಾಗಿ ಮೆನ್ಷನ್ ಮಾಡಿದ್ದೀವಿ. ನಿಮ್ಮ S L C marks card ಬೇಕಾಗುತ್ತೆ, ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ಆಮೇಲೆ ನಿಮ್ಮ ಫೋಟೋಸ್ ಬೇಕಾಗುತ್ತೆ. ಇನ್ ಕೇಸ್ ಅಂಗವೈಕಲ್ಯ ಇತ್ತು ಅಂದರೆ ಅದರ ಪ್ರಮಾಣ ಪತ್ರ ಬೇಕಾಗುತ್ತೆ ಮತ್ತು ಬ್ಯಾಂಕ್ ಖಾತೆಯ ಒಂದು ಡೀಟೇಲ್ಸ್ ಇಲ್ಲಿ ಬೇಕಾಗುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆ ಬಗ್ಗೆ ನೋಡೋದಾದ್ರೆ ತುಂಬಾ ಜನ ಹೇಳ್ತಾ ಇರ್ತೀರಾ, ನಾವು scholarship ಪ್ರತಿ ವರ್ಷ ಹಾಕ್ತಾನೆ ಇರ್ತೀವಿ, ನಮಗೆ scholarship ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಹಾಗಾಗಲ್ಲ, ಇದೊಂದು ಜೆನ್ಯೂನ್ ಆಗಿರ್ತಕ್ಕಂಥ scholarship ಅಂತ ಹೇಳ್ಬೋದು. ಸೊ ನಾವು ಅರ್ಜಿ ಹಾಕಿದ ನಂತರ ನಮ್ಮ ಒಂದು ಅರ್ಜಿನ ನೀಟಾಗಿ ಪರಿಶೀಲನೆ ಮಾಡ್ತಾರೆ. ಇದಾದಂಥ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಆಯ್ತಾ? ಸೊ ಎಕ್ಸಾಮ್ ನಾವು ಕಂಪಲ್ಸರಿ ಅಟೆಂಡ್ ಮಾಡಬೇಕು. ಸೊ ಎಕ್ಸಾಮಲ್ಲಿ ನಾವು ಪಾಸ್ ಆದ್ವಿ ಅಂತಂದ್ರೆ ಸೊ ನಿಮ್ಮ ಒಂದು ಮನೆಗಳಿಗೆ ಈ ಒಂದು ಏನು ಫೌಂಡೇಶನ್ ಕಡೆಯವರು ಬಂದ್ಬಿಟ್ಟು ಭೇಟಿ ನೀಡ್ತಾರೆ. ಸೊ ನಿಮ್ಮ ಒಂದು ಮನೆಯ ಒಂದು ಪರಿಸ್ಥಿತಿ ಹೇಗಿದೆ, ಆಮೇಲೆ ನಿಮ್ಮ ದಾಖಲೆಗಳನ್ನು ಕರೆಕ್ಟಾಗಿ ಪರಿಶೀಲನೆ ಮಾಡ್ತಾರೆ. ಎಲ್ಲ ಓಕೆ ಆಯಿತು ಅಂತಂದರೆ ಅಂತಿಮವಾಗಿ ಒಂದು ಪಟ್ಟಿನ ರೆಡಿ ಮಾಡಿಬಿಟ್ಟು ಅಂಥ ಒಂದು ಬಡ ವಿದ್ಯಾರ್ಥಿಗಳಿಗೆ scholarship ನ ಕೊಡ್ತಾರೆ ಅಂತ ಹೇಳ್ಬೋದು. ಸೊ ಅರ್ಜಿಸನ್ನ ಯಾವ ರೀತಿ ಸಲ್ಲಿಸೋದು ಅಂತ ನೋಡೋದಾದ್ರೆ, ಸೊ ನೋಡ್ತಾ ಇದ್ರೆ ಒಂದು ನೇರವಾದ ಲಿಂಕ್ ನಾವು ಇಲ್ಲಿ ಕೊಟ್ಟಿದ್ದೀವಿ. ವಿದ್ಯಾಧನ ಡಾಟ್ ಓ ಆರ್ ಜಿ ಅಂತ ಅವ್ರದ್ದು ವೆಬ್ಸೈಟ್ ಇದೆ. ಎಸ್ ಡಿ ಎಫ್ ವಿದ್ಯಾ ಅಂತ ಒಂದು ಮೊಬೈಲ್ ಫೋನ್ ಅಪ್ಲಿಕೇಶನ್ ಸಹಿತ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗ್ತಾ ಇರುವಂಥದ್ದು. ಸೊ ಅಲ್ಲಿ ಸಹಿತ ನೀವು ಆರಾಮಾಗಿ ಅರ್ಜಿಯನ್ನು ಹಾಕ್ಬೋದು. ಸೊ ಅರ್ಜಿಯನ್ನು ಸಲ್ಲಿಸೋಕೆ ಪ್ರಾರಂಭ ದಿನಾಂಕ ಬಂದುಬಿಟ್ಟು ಹತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಅಂತ ಹೇಳ್ಬೋದು. ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ಬಂದುಬಿಟ್ಟು ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದು, ಜುಲೈ ತಿಂಗಳು ಎಂಟನೇ ತಾರೀಕಿನವರೆಗೂ ನಿಮ್ಗೆ ಟೈಮ್ ಇದೆ. ಇನ್ನು ಬೇಜಾನ್ ಟೈಮ್ ಇದೆ, ಆಯಿತಾ? ಸೊ ಸುಮಾರು ಒಂದು ಒಂದೂವರೆ ತಿಂಗಳು ಟೈಮ್ ಇದೆ. ಇನ್ ಕೇಸ್ ನಿಮ್ದು ಅಡ್ಮಿಷನ್ ಆಗಿಲ್ಲ ಅಂತಂದರೆ ಆರಾಮಾಗಿ ಅಡ್ಮಿಷನ್ ಮಾಡಿಸಿ, ಮಾರ್ಕ್ಸ್ ಕಾರ್ಡ್ ಬರಲಿ, ಅದಾದ ನಂತರ ಅಪ್ಲಿಕೇಶನ್ ಸಹಿತ ಆರಾಮಾಗಿ ಹಾಕ್ಬೋದು. ಅಲ್ಲಿವರೆಗೂ ಎಲ್ಲ ವಿದ್ಯಾರ್ಥಿಗಳಿಗೆ, ಪಿ ಯು ಸಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಡಿಗ್ರಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಎಂಜಿನಿಯರಿಂಗ್ ಓದ್ತಕ್ಕಂಥವ್ರಿಗೆ, ಎಲ್ಲ ಒಂದು ವೃತ್ತಿಪರ ಶಿಕ್ಷಣ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಮಿಸ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹಿತ ಅನುಕೂಲ ಆಗುತ್ತೆ. ಇನ್ ಕೇಸ್ ಸಪ್ರೇಟಾಗಿ ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ವಿಡಿಯೋ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಒಂದು ನೆಸೆಸರಿ ಇತ್ತು ಅಂತಂದರೆ ನಾನು ಅದ್ರದ್ದು ಸಹಿತ ಸಪ್ರೇಟಾಗಿ ಒಂದು ವಿಡಿಯೋನ ಕವರ್ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಎಲ್ಲ ಒಂದು ಡೀಟೇಲ್ಸ್ ಕವರ್ ಆಗಿದೆ ಅನ್ಕೊಂತೀನಿ. ಇನ್ ಕೇಸ್ ಡೌಟ್ ಇತ್ತು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ಎಲ್ಲದಕ್ಕೂ ನಾನು ಆನ್ಸರ್ ಮಾಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಎಲ್ಲ ವಿದ್ಯಾರ್ಥಿಗಳಿಗೆ ವಿಡಿಯೋನ ಶೇರ್ ಮಾಡಿ, ತುಂಬ ಜನಕ್ಕೆ ಅನುಕೂಲ ಆಗುತ್ತೆ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.